ಯಪ್ಪ ದೌಡ್ ಬಾರೋ ಮರ, ಎಷ್ಟೊತ್ತದ?
ಅವನು ಉಚ್ಚಿ ಹೊಯ್ದು ಬ್ಯಾಡೋ ಹೊಲ ಸಡಿಸಿ ಮಗನ ನಿಲ್ಲಾಕೋ. ಏ
ಏನ್ ಮರ ಹಿಂಗ್ ಹೆಣ್ ನೋಡಕ್ ಹೋಗುವಾಗ ಉಚ್ಚಿ ಹೊಯ್ದ ಹೇಳುದ ಈಗ ಇರ್ತೈತಿ ನೋಡ್ ನಿಂದು.
ನಿಲ್ಲೋ ನೀನು ಮಾರಾಯನ.
ಬರೋ ಮರ, ದೌಡ್ ಬಾ, ಬಿಸಿಲಾರ ಕ್ಯಾಟ್ ಬಿಡಿ ಆಯ್ತು ಮತ್ತ.
ಇದ ದೋತ್ರ ಗಂಟು ಒಂದ್ ಕಟ್ಟಿರ್ತು, ಅದ್ರಾಗ ಲಗುಟ್ ಏನ್ ಹೇಳುದ್ ನಿನಗ? ನಡಿ ಹೇಳ.
ಬರೀ ಇಂತ ಇದ್ರಾಗನೇ ಇರ್ತೈತನ.
ಹಂಗಲ್ವೋ, ಇಲ್ಲಿ ಮೋಟರ್ ಸೈಕಲ್ ಸುದಕ್ ಬರಂಗಿಲ್ಲ ಅಂತ ಜಾಗದಾಗ ನೋಡ್ಕೊಂಡ್ ಕೂತಿ ಹೆಣ್ಣ.
ಮತ್ ಹೆಣ್ ಇದ್ದಲ್ಲಿನ ಬರುತ್ತಲ್ಲ ಮತ್ತೆ ನಮ್ಮ ಮನಿ
ಮಾರ, ನಾವು ನೀನ ಎಡದೂರು ಮಾರಾಯನ.
ನಡಿಯೋ ಮರ, ಹಿಂಗ ಇಲ್ಲೇ ಬಸ್ ನಡಿಲ.
ಯಪ್ಪ ಅದ ಮನ್ಯಾಗ ನಂಗೊಂದು.
ಏ ಏ ಸಾವ್ಕಾಸಪ್ಪ,
ಹಡ್ಡಿ ಏನು ಎಂತ ಕಂಟ್ಯಾಗ ಒಯ್ಯಾತರ ನನ್ನ.
ಏ ರಾಜ ಹಂಗ ಐತಿ ನಡಿ ಅವ್ರ ಮತ್ತೆ ಏನ್ ಮಾಡವ.
ಏನೋ ಇವೇನ
ಯಪ್ಪ ಅದ ಮನ್ಯಾಗ ನಂಗೊಂದು.
ನುಂಗೊಂದ್ ಹೆಣ್ಣತ್ತ.
ನಿನ್ನ ಅವನು ಚಿಪ್ಪಾಡಿ ಹಿಡಿಸಿ ಮಗನ.
ಏ ನಡಿ,
15 ವರ್ಷದವ ನಿಮ್ಮ ಅಣ್ಣ 24 ವರ್ಷದವ. ಮೊದಲ ಅವ್ನು ಮಾಡೋನ್ ಗಪ್ಪ.
ಏ ಗಪ್ಪಾರು ಗಪ್ಪ.
ಅವನ ಹಡ್ಡಿ ಒಂದಕ.
ಯಪ್ಪ ಏನ್ ನಮ್ ಜೋಡಿ ಹೆಣ್ ನೋಡಾಕ್ ಹೊಂಟು, ಮತ್ ನಾವ್ ಏನ್ ಗಣಸರು ಹೊಣದು ಹೆಂಗಸರು ಯಾರು ಇಲ್ಲಲ್ಲ ನಮ್ ಜೋಡ.
ನೀ ಮನುಷ್ಯ ಇದು ಏನಿದೆ ಹಿಡಿಸಿ ಮಗನ, ನಿಮ್ಮವ್ವ ಸಾಯಿ ಮತ್ತೊಂದು ಮಾಡ್ಕೋತಾನ ಚಿಪ್ಪಾಡಿ ಹಿಡಿಸಿ ಮಗನ ಅತ್ತಾನೆ.
ಏ ಮರ ಮತ್ತ ಯಪ್ಪ ಗಪ್ಪರ, ಇಲ್ಲಿ ಈಗ ನನಗ್ ನೋಡಾಕ್ ಹೊಂಟದಲ್ಲ, ಇಲ್ಲಿ ಏನಾರ ಜೇರ್ ಕರ್ತ ಒಂದ್ ಯಾವ್ದಾರ ಇಲ್ಲಿ ಒಂದ್ ಇತ್ತಂದ್ರ ನಿನಗೂ ಒಂದ್ ನೋಡಕ್ಕೆ ಬಾ.
ಯಾಕ್ ಸಿಕ್ಕತ್ತ ಮಾತಾಡಿದಿ ಮಗನ? ಹ ಏ ಹಿಡಿಸಿ ಮಗನ ಕರ್ಣನು
ಹ್ಞೂ ಮರಯ ಗಪ್. ಹೆಂಗಂದ್ರ ಇಲ್ಲಿ ಇಲ್ಲೇ ಸೆಟ್ ಅದು ಅಂದ್ರ ಇಬ್ರು ಹೋಗಾಕ ಬರೋಕ ಅನುಕೂಲ ಆಕೈತಿ ಮರ ನಿನಗ ನನಗ.
ದೇವ್ರ ಮಾರ.
ಬಿಸಲಾಗ ಮರಯ ಅವರು ಅದಾರೋ ಏನ್ ಮಕ್ಕೊಂದಾರೋ ಯಾಂಬಲ್ ದೂರ.
ಹಿಡಿಸಿ ಮಗನ ಅಡಬಾಯಿ ಹಾಕ್ಬೇಡ, ಮೊದಲ 10 ಗಂಟೆಗೆ ಬರ್ತವ ಅಂತೇಳಿ ಬಾರ ಎರಡಾತ ಹಿಡಿಸಿ ಮಗನ.
ಮನಿ ಏನಪ್ಪ ಬಾರಿ ಐತ್ಲ.
ಕರಿವು
ಏ ನೀ ಕರಿ, ನೀ ಕರಿ, ನೀ ಕರಿ.
ಯಪ್ಪ ನಾ ಬಾರಪ್ಪ.
ಹಿಡಿಸಿ ಮಗನ ಅತ್ತಿ ಅಂತೇಳಿ ಕರಿಯೋ.
ಸಣ್ಣವಾಕಿ ಕರಿವು.
ಅತ್ತಿ ಅತ್ತಿ.
ನೀ ಬಾದ್ರ
ಪೌಣ್ಯಾರ ಈಗ ಬಂದ್ರಿ?
ನಮಸ್ಕಾರ ರೀ.
ಈಗ ಬಂದ್ರು.
ನಮಸ್ಕಾರ ರೀ.
ಹಾ
ಕುಂದ್ರಿ, ನೀರ್ ತಗೊಂಬರ್ತೀನಿ ಕುಂದ್ರಿ.
ಹಾ ರೀ. ಹಾ
ಈ ಬಾರಪ್ಪ ಇಲ್ಲೇ ಬಾ, ಮತ್ತೆ ಒಳಗ್ ಕಾವ
ಏ ಒಳಗ್ ಬೇಡ ಮಾರ, ಬ್ಯಾಸಿಗೆ ಕ್ಯಾಟ್ ಕಾವ. ಆಹಾ ಹಾ, ಆನಂದ ಐತ್ ನೋಡ್.
ಆರಾಮ್ರಿ?
ಆರಾಮ್ರಿ, ನೀವು ಆರಾಮದ್ರಿ?
ಹಾ ಆರಾಮ್ರಿ. ಕುಡೀರಿ, ನೀರ್ ಕುಡೀರಿ.
ಹಾ.
ನಮ್ಮ ಅಣ್ಣನ್ ಕಳ್ಸ್ತೀನಿ ಕುಂದ್ರಿ. ಅಣ್ಣ
ಓ ಮರ ಹಿಂಗ್ಯಾಕ್ ಮಾಡತ್ತಿ? ಈ ಕಡೆ ಬಂದ್ ಕೂತು
ಏ ಹಡಿಸಿ ಮಗನ, ಆ ಹುಡುಗಿ ಅಲ್ಲಿದ, ನಿನಗ ನೋಡು ಹುಡುಗಿ ಅಲ್ಲಿದ.
ಮತ್ ನೀ ಹಂಗ್ಯಾಕ್ ಮಾಡತ್ತಿ ಮರ?
ಮತ್ ನೀನ ಏನ್ಲ ಇಬ್ಬರು ಒಂದೊಂದ್ ನೋಡೋಣ ಪಾತೆ.
ಸಮಾಧಾನ ತಿಳಿಯು ಮರ, ಯಾರ ಅನ್ನೋದು ವಿಚಾರ ಮಾಡ್ಬೇಕು ಗಪ್ಪ.
ಮಗನ ಕೈ ಹಿಡ್ದ್ ನಿಂಗ.
ನೀವು ಒಮ್ಮಿಗೊಮ್ಮಿಗೆ ಚಾಲನ ಮಾಡ್ತಾನಪ್ಪ.
ಏ ನಿನ್ನವ್ ಏನ್ ನೀನೇನು ಹಡಿಸಿ ಮಗನ
ಏನು
ಮತ್ ಮತ್ ಏನದ ಬಂದ್ ಕೈ.
ಸುಮ್ಕೊಂಡ್ರೆ
ಹಿಂಡಾಶೆ ಆಮೇಲೆ ಒಬ್ರು ಕಳ್ಕೊಂಡ್ ಹೊದಬೇಕು ಗಪ್ ಅನ್ನೋದಕ್ಕ.
ನಮಸ್ಕಾರ ಪವನರ್.
ನಮಸ್ಕಾರ ಬರ್ರಿ.
ನಮಸ್ಕಾರ ರೀ.
ನಮಸ್ಕಾರ. ಊಟ ಆಗೈತ್ರಿ?
ಏ ಆಗೈತ್ರಿ.
ಎಲ್ಲ ಆಗೈತಿ ನೋಡ್ರಿ. ಕೊಂಡ್ರಿ ಕೊಂಡ್ರಿ.
ಇವ್ರ ನಿಮ್ಮ ಅಣ್ಣಾರ್ರಿ?
ಹಾ, ನಮ್ಮ ಅಣ್ಣಾರ್ರಿ.
ನಮ್ಮ ಅಣ್ಣಲ್ರಿ, ನಿಮ್ಮ ಅಣ್ಣಾರ ಕೇಳ್ರಿ. ಇವ್ರ ಕಾಸರಿ?
ಹಾ ಹಾ, ನಮ್ಮ ಅಣ್ಣಾರ. ಹಾ, ಕಾಸ ನಮ್ಮ ಅಣ್ಣಾರಿ. ಈಗ ನೀವು ನೋಡಾಕ್ ಬಂದಿದ್ದು ನಮ್ಮ ಅಣ್ಣನ ಮಗಳ್ರಿ.
ಒಬ್ಬಪ್ರಿ. ಹೌದ್ರಿ?
ಹ್ಞೂನ್ರಿ.
ಓಹೋ, ಛೇ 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 ಛೇ.
ಅಣ್ಣ ಮಾತಾಡಣ ನೀನು.
ಮತ್ತೇನ್ರಿ, ಎಲ್ಲ ಆರಾಮ ಐತ್ರಿ?
ಮಾಯಿನ ಬೋರ್ ಹೊಡಿಸೇನ್ರಿ.
ಆರಾಮದಿ, ಆರಾಮ ಐತ್ರಲ್ಲ?
ನೀರ್ ಆಗೈತ್ರಿ.
ಏನ್ ಹಿಂಗಂತ ಕೇಳಾತಿ, ಹಂಗಂತ ಹೇಳತಾನ.
ಏ ಗಪ್ಪ ಹಡಿಸಿ ಮನೆ, ಇದು ಏನು ಮನ್ತನ ಬೇರೆ ಕಾಣೋದಪ್ಪ. ಮತ್ತೇನ ಎಲ್ಲ ಮ್ಯಾಲ ಆರಾಮ ಐತ್ರಿ?
ಮೇವು ತೊಗೊಂಬನ್ರಿ ಈಗ.
ನಾವು ಎಲ್ಲಿ ಸುಳಿ ಮಗ ಅನ್ಬೋದು.
ಅಣ್ಣ ನೀನ ಮಾತಾಡ್ಕೊತ ಕುಂಡ, ನಾನ ಹುಡುಗಿ ಕರ್ಕೊಂಬರ್.
ಏ ಇಲ್ರಿ, ನೀವು ಮಾತಾಡ್ರಿ, ನೀವು ಮಾತಾಡ್ರಿ, ನೀವು ಮಾತಾಡ್ರಿ.
ನಮ್ಮ ಅಣ್ಣನು ಮಾತಾಡ್ತಾರ್ರಿ, ಮಾತಾಡ್ರಿ.
ಏ ಇಲ್ರಿ, ನೀವು ಮಾತಾಡ್ರಿ, ನೀವು ಮಾತಾಡ್ರಿ.
ಹಂಗಂದ್ರಿ ಅಣ್ಣ, ನೀ ಹೋಗಿ ಹುಡುಗಿ ಕರ್ಕೊಂಬರು.
ಹಾ ಹಾ, ಕರ್ಕೊಂಡ್ ಬರ್ತಾನ ನೋಡ್ರಿ, ಕರ್ಕೊಂಡ್ ಬರ್ತಾನ.
ನೀ ಕರ್ಕೊಂಡ್.
ಈಗೇನ್ ಹುಡುಗಿದ ಇದೈತ್ರಿ? ಆದ್ರೂ ರೀ ಮೇಡಮ್, ಕಾಸ ನಿಮ್ಮ ಅಣ್ಣಾರಿ?
ಹಾ, ಕಾಸ ನಮ್ಮ ಅಣ್ಣ ನನ್ನಾರಿ.
ಏ ಬಾಳ್ ಚಂದ ಮಾತಾಡ್ತಾರ ಮಾತ್ರ.
ಏ ಮಸ್ತ್ ರೀ, ಭಾರಿ ಮಾತಾಡ್ತಾರ. ಅಪ್ಪ ಒಬ್ಬರಿ?
ಹಾ,
ಹಂಗಲ್ರಿ, ಅಪ್ಪ ಅಂದ್ರ ಇಬ್ರು ಒಂದ ಅಪ್ಪನ ಹೊಟ್ಟಿಲ್ ಹುಟ್ಟ್ಯಾರ ಕೇಳಿ.
ಮತ್ತ ಅಣ್ಣ ಅಂದ್ರ ಏನ ತಿಳ್ಕೊಂಡ್ರಿ ನೀವು?
ಹಂಗಲ್ರಿ, ಅಣ್ಣ ಅಂದ್ರ ದೊಡ್ಡಪ್ಪನ ಮಕ್ಕಳ, ಚಿಕ್ಕಪ್ಪನ ಮಕ್ಕಳ ಹಿಂಗಿರ್ತಾವ್ರಲ್ಲ.
ಇಲ್ಲಿಲ್ಲ, ಕಾಸ್ ನಮ್ಮ ಅಣ್ಣಾರಿ.
ಕಾಸರಿ
ಹಾ, ಕಾಸ್.
ಮೇಡಮ್ ಬಾಳ್ ಚಂದದ್ರಿ. ದೇವ್ರ ಅನ್ನೋನ್ ಸೃಷ್ಟಿ ಹೆಂಗ್ ಮಾಡಿರ್ತಾರ ನೋಡಪ್ಪ. ನಮ್ ಊರಾಗ ಒಂದ್ ಇಲ್ಲಿ ಇಂತಾವ್.
ಏ ನೋಡ್ಕೊಂಡ್ ಮಾತಾಡುವಪ್ಪ,
ಬಾಳ ಹೊಗಳಾಕತ್ತೀರಿ ನೀವು.
ಗಪ್ಪ ಹಡಿಸಿ ಮಗನ ಗಪ್ಪ. ನಾ ಏನು ಹಂಗ ಸಟ್ಲ ಹೊಂಟನಿ.
ನೋಡ್ಕೊಂಡ್ ಮಾತಾಡುವ ಮಾರೇ.
ಈ ಗಪ್ಪ ಹಡಿಸಿ ಮಗನ.
ಸ್ವಲ್ಪ ಕಂಟ್ರೋಲ್ ಮಾಡ್ಕೊನಿ, ಸ್ವಲ್ಪ ಕಂಟ್ರೋಲ್ ಮಾಡ್ಕೋ.
ಹಾ, ದೇವ್ರ ಇಬ್ಬರಿಗೂ ಗಂಟ ಹಾಕೊಂಡ್ ಕಾಣತಾನ. ಗಪ್ಪ ಮಗನ, ಗಪ್ಪ ಒಟ್ಟ.
ಇವ್ರು ಏನ್ ಕುಸು ಕುಸು ಚಾಲು ಮಾಡ್ಯಾರ ತಂಗಿ?
ಏನ್?
ಏನ ಏನಿಲ್ಲ, ಹುಡುಗಿ ಕರ್ಕೊಂಡ್ ಬಾ ಅನ್ನತ್ತಿದಾರ.
ಹಾ ಹಾ ಹಾ
ಹಾ ಹಾ, ಎಲ್ಲ ಆರಾಮ ಐತ್ರಿಲ್ಲ?
ಎಮ್ಮೆ ಹಿಂಡಿದೇನ್ರಿ?
ಹಾ, ಯಾಕೆ ಹೇಳ್ತೀರಿ?
ಪೆಟ್ರೋಲ್ ಹಾಕ್ಸ್ಕೊಂಬನ್ರಲ್ಲ ಗಾಡಿ ರೀ.
ಏನು ಹಡಿಸಿ ಮಗನ,
ಏ ನೀನ್ ಮಾತಾಡಬೇಡ ದೇವ್ರ. ಏನ್ ನೀ ಮಾತ್
ಈಕೊಬ್ಬಕ್ ಹಿಂಗ ಅವ ಹಂಗ.
ಒಂದ್ ಕೇಳ್ರಿ ಇನ್ನೊಂದ್ ಹೇಳತ್ತಾರಲ್ಲ ಪಪ್ಪ ಅವ್ರ.
ಈಗ ದಗದ ಅಲ್ಲಿ ನಾವು ಕಿಮ್ಮತ್ ಕಳ್ಕೊಂಡ್ ಹೋದದಂತೂ ಅವನ್ ಜೋಡಿ ಒಟ್ಟ ಮಾತಾಡಬೇಡ ನೀ. ಈ ಮಾತು ಇವ್ರ ಜೋಡಿ ಮಾತಾಡ.
ಏನೋ ಕುಸು ಕುಸು ಅನ್ನತ್ತಿರ್ಲ.
ಮೇಡಮ್ ರೀ, ನಿಮ್ದು ಸಾಲಿ ಎಟ್ಟಾಗೈತ್ರಿ?
ಏ ಇಲ್ಲ ಏನಿಲ್ಲ ಗಪ್ರಿ.
12ನೇತೆ ಆಗೇತ್ರಿ.
12ನೇ ರೀ?
ಹಾ, 12ನೇತೆ ಆಗೇತ್ರಿ.
ಏನ್ ದೇವ್ರ ತಯಾರು ಮಾಡಿಬಿಟ್ಟಾನಪ್ಪ ಅವ್ರು.
ಕುಂಡ್ರಿ, ನಮ್ ಹುಡುಗಿನ ಕರ್ಕೊಂಡ್ ಬರ್ತೇನ್ರಿ.
ಹಾ ಹಾ.
ಹಾ ಕುಂಡ್ರಿ.
ನೀವು ಕುಂಡ್ರಿ ಇಲ್ಲೇ, ಹುಡುಗಿನ ಹಿಂದಿಡಿಸಿ ಕರ್ಸೋಣ್ರಿ. ಕರ್ಸೋಣ್ರಲ್ಲ, ಕರ್ಸೋಣ. ಈಗೇನು ಈಗ ಇದು ಇಲ್ರಿ.
ಹುಡುಗಿ ನೋಡಾಕ್ ಬಂದಿರಿ, ಹುಡುಗಿನ ನೋಡ್ಬಾರಲ್ರಿ.
ಏ ಅದೇನಿಲ್ರಿ, ಮಾತುಕತೆ ಆಗಲ್, ನಿಮ್ಗ ನಮಗ ಹೊಂದಾಣಿಕೆ ಆಗಲ್ರಲ್ಲ.
ಸ್ವಲ್ಪ ಮಾತಾಕತಿ ಆಗಲ್ರಲ್ಲ ಮೊದಲ.
ಆಗ್ಲಿ ಆಗ್ಲಿ.
ನಿಮ್ಗ ನಮಗ ಒಂದ್ ಸ್ವಲ್ಪ ಲವ್ ಅಪ್ ಲವ್ ಇದ ನಿಮ್ಗ ನಮಗ ಹೊಂದಾಣಿಕೆ ಮಾತಾಕತ್ತೀರಿ. ಲವ್ ಅಂದ್ರ ಹಂಗಲ್ರಿ, ಪ್ರೀತಿ ಅಮೋಘ ಹೃದಯದಿಂದ ರಿಲೇಶನ್ಶಿಪ್.
ರಿಲೇಷನ್ ರಿಲೇಷನ್.
ನಾವ್ ಏನ್ ಮಾಡ್ತೀವಿ, ರಿಲೇಶನ್ಶಿಪ್ ಪ್ರೀತಿ ಅಂತ, ಪ್ರೀತಿ ಲವ್ ಅಂತಾರ. ಮತ್ತೇನ್ರಿ, ಎಲ್ಲಾ ಆರಾಮ ಐತ್ರಿಲ್ಲ?
ನಾವ್ರಿ ಬಿಸಿಲು ಬಾಳ ಐತ್ರಿ, ಬಿಸಿಲ್ರಿ.
ಇಲ್ಲ, ನಮಗ್ ಪೈಂಟ್ ಹತ್ತೈತ್ರಿ.
ಏ ಮರ, ಅವನು ಮಾತಾಡ್ಸ್ಬಾರ್ದು ಓದಿದ್ರ ಗಪ್ ಇರ್ತೀವೋ.
ನೀರು ನೀ.
ಗಪ್ ಹೋಗಿ ಬರೀ ಈಕಿನ ಮಾತಾಡ್ಸನ, ಮತ್ತ ಅವ ಸಮಸ್ಯೆ ಮಾಡಬಾರ್ದು ಹಡಿಸಿ ಮಗನ, ಅದ್ರ ಸಂಬಂಧ ಮಾತಾಡತ್ತಾನೆ.
ಸಂಶಯ ಮಾಡುವಲ್ಲ ಕರೆ, ಅವ್ನ್ ಏನ್ ತಿಳಿಯುವಂಗ ಕಾಣುದಿಲ್ಲ. ನೀ ಆಕಿನ್ ಅವ್ನ ಜೋಡಿ ಒಟ್ಟ ಮಾತಾಡಕ್ ಹೋಗ್ಬಾರ್ದು.
ಇಲ್ಲ, ಕಿವಿ ನೋಡಾಕ ಎಟ್ಟಿಡ್ ದೊಡ್ಡದು ಕೇಳಾಕಿಲ್ಲ ಅವ.
ಆಮೇಲೆ ಮರ ಏನಾರ ಆಗಿರ್ಬೇಕಲ್ಲ.
ಅವ್ನ ಹಾಡ್ಡಿ ಅವನಕ್ಕೆ.
ಎಣ್ಣ, ನಾನ್ ಅವ್ರ ಜೋಡಿ ಮಾತಾಡ್ಕೋತ ಕುಂಡ್ರತ್ನ, ನೀ ಹೋಗಿ ಹುಡುಗಿ ಕರ್ಕೊಂಬರು.
ಹುಡುಗಿ ಹುಡುಗಿರಿ, ಹುಡುಗಿ ಬೆಕ್ಕಿನ ಮರಿ ಅಲ್ಲ, ಹುಡುಗಿ ಹುಡುಗಿ.
ಯಾಕದಾವ ನಾ ಯಾಕೆ?
ನಾಯಿ ಅಲ್ರಿ, ನಿಮ್ ಭಾಷಾದಾಗ ಹೇಳ್ರಿ ಮೇಡಮ.
ಎಣ್ಣ ಹೋಗ್.
ನಿಮ್ ಮಗಳ ಹಾ ಕರ್ಕೊಂಬರ್ರಿ.
ಈಗ ಶಾನೆ ಅದಾವ.
ತಿಳಿತ ತಿಳಿತ ಈಗ ಶಾಣೆ ಆದ್ ನೋಡಿ.
ತಿಳಿತು ತಿಳಿತು, ಕಡಿ ಒಂದರ ತಿಳಿತು ಮೂರ್ನಾಲ್ಕು ದಿನದಾಗ.
ಹ್ಞೂ ಮರ, ನಾವ್
ಹಾ ಹಾ, ಹೋಗ್ಯಾರ ಹೋಗ್ಯಾರ.
ಕರ್ಕೊಂಡ್ ಬರ್ತೇನ್ರಿ ಅಣ್ಣ, ಕರ್ಕೊಂಡ್ ಬರ್ತೇನ್ರಿ. ಹ್ಞೂ.
ವಿಚಿತ್ರ ಮನುಷ್ಯ.
ಮರ
ಮತ್ತೇನ್ರಿ ಮೇಡಮ್ ರೀ?
ಹಾ ಹೇಳ್ರಲ್ಲ, ಆರಾಮಲ್ರಿ?
ಆರಾಮ್ರಿ. ನೀವು ಹೆಂಗದ್ರಿ? ಆರಾಮದ್ರಿ?
ಆರಾಮದೇವ್ರಿ, ಆರಾಮದೇವ್ರಿ.
ಪೂರಾ ಆರಾಮದ್ರಿ?
ಅಲ್ಲಿ ಆರಾಮದೇವ್ರಿ.
ಮತ್ರಿ ಒಂದ್ ಮಾತ್ ಕೇಳ್ಬೇಕನ್ನತೇನ್ರಿ.
ಹಾ ಹೇಳ್ರಲ್ಲ.
ಇದು ನಿಮ್ ಗಂಡನ ಮನಿ ಯಾವ್ರಿ?
ಗಂಡ ಮನಿ ರೀ, ಅಲ್ಲಿ ಗೋಕಾಕ್ ಅಂತ ಫಸ್ಟ್ ರೀ.
ಹ್ಞೂನ್ರಿ. ಹಾ ಹಾ, ಪಾಚಾಪುರ್ ಗೊತ್ರಲ್ಲ.
ಹ್ಞೂನ್ರಿ, ಅದರಿ ಅದ.
ಹಾ ಹಾ, ಹೌದ್ರಿ.
ಹ್ಞೂನ್ರಿ.
ಒಗ್ಗೋ ನಾವು ಏನು ಇಲ್ಲಿ ಅದು ಹೊಳ್ದಂಡಿ ಊರಪ್ಪ, ಬೆಸ್ಟ್ ಊರ್ ಅದು.
ಹೊಳಿ ದಂಡಿಗೆ, ಹೊಳಿ ದಂಡಿಗೆ.
ಮತ್ತ ನಿಮ್ ಯಜಮಾನ್ರಿ ಏನ್ ಮಾಡ್ತಾರ್ರಿ?
ಅದ್ನೇನ್ ಕೇಳ್ತೀರಿ, ಅದು ದೊಡ್ಡ ಕತೆ ಐತ್ರಿ.
ಅದನ್ನ ಸಣ್ಣದ್ ಮಾಡಿ ಹೇಳ್ರಿ.
ಕುಡ್ದ್ ಅಡ್ಡಾಡ್ತಿದ್ರಿ, ಏನ ಬಾಳ ಮಂದಿ ಸವಾಸ್ ಮಾಡಿದ್ರಿ, ಹೊಡಿತಿದ್ರಿ ಬಡಿತಿದ್ರಿ, ಬಾಳ ಕೆಟ್ಟ ನೋಲಿ ಉಂಡೆ ನೋಡ್ರಿ, ಏನ್ ಹೇಳೋಂಗಿಲ್ರಿ, ಅಷ್ಟು ದೊಡ್ಡ ಕತೆ ಐತ್ರಿ. ಛೇ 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 ಛೇ. ದಿನಾ ಕುಡ್ದ್ ಬಿಡವ್ರಿ, ದಿನಾ ಕುಡ್ದ್ ಬಿಡವ.
ಹ್ಮ್.
ನಮ್ಮ ಅಣ್ಣ ಕೇಳಾಕ ಬಂದ್ರು ಅವನು ಬಡ್ದ್ ಕಳ್ಸ್ಯಾನ್ರಿ. ಸಾಕಾಗಿ ಹೋಗೇತ್ರಿ ನನಗ. ಹಿಂಗಾಗಿ 5 ವರ್ಷ ಆತ್ ನೋಡ್ರಿ ಇಲ್ಲಿ ಬಂದ್ ನಾ ಇದ್ದ.
5 ವರ್ಷ ಆತ್ರಿ?
5 ವರ್ಷ ಆತ್ರಿ. ಹಾಕೆ ಬಾವ ಹೊರಗ ಹಾಕ್ಬಿಟ್ರಿ ನನ್ನ.
ಅಯ್ಯೋ ಪಾಪ, ಗಾತ ಐತ್ಲ ಮೇಡಮ್ ರೀ.
ಬಾಳ ಕೆಟ್ಟಾಗೈತ್ರಿ.
ಮೇಡಮ್ ಅಳಬೇಡ್ರಿ ಅಳಬೇಡ್ರಿ, ನೀವು ಹತ್ರ ನನಗೂ ಬಾಳ್ ಕೆಟ್ಟ ಅನಸ್ತೈತಿ.
ಹೇಳ್ರಿ ಹೇಳ್ರಿ. ಇರ್ಲಿ ಅದಿರ್ಲ, ನೀವು ಸಮಾಧಾನ ಮಾಡಾಕ್ರಿ.
ಹ್ಞೂ, ಒಟ್ಟ ನೀವೇನು ಅದಕ್ಕೂ ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ ಮೇಡಮ್, ನಾ ಇರ್ ಮಠ ರೀ.
ಹ್ಮ್. ಏ ಇಲ್ಲ ಇಲ್ಲ.
ಹಾ.
ನಿಲ್ಲು ಹಡಿಸಿ ಮಗನ ನಿಲ್ಲು, ನಿನ್ ನವ್ನ. ಹೇ ಹಡಿಸಿ ಮಗನ ನಿಲ್ಲು, ಬೀಳುವಂಗ ಕಾಣತೈತಪ್ಪ.
ನೀನು ಅವ್ನು ನೋಡಕ್ ನೀ ನೋಡಕ್.
ಏ ಹಡಿಸಿ ಮಗನ ಅವಂಗ ನೋಡಕ್ ಬಂದೈತಿ.
ಮತ್ತ
ಸುಮ್ಮ ಕೊಂಡೋಪ್ಪ, ನಂದರಿ ಮುಗಿಲಿ ಗಪ್ಪಿರ್ಲ.
ಸುಮ್ ಕುಂಡ್ರು ಒಂದಿಟ.
ಏನೋ ಅನ್ನತ್ತಾರಲ್ರಿ.
ಏ ಏನಿಲ್ರಿ, ಇವ್ರ ಇವ್ರ ಎಷ್ಟ್ ಚಂದ ಅದಾರು, ಹುಡುಗಿ ಎಷ್ಟ್ ಚಂದ ಇದ್ದಿರ್ಬೇಕು ತನ್ನ ಹುಡುಗ.
ಹಾನ್ರಿ ಹುಡುಗಿ.
ಮಾತಾಗ ಹೊಳಸ್ತ ಪಕ್ಕ ಆಗಿ ಮತ್ತ
ಏನ್ ನಿನ್ನ
ಅಷ್ಟ್ ಚಂದ ಅದನ್ರಿ ನಾನ.
ಮಗನ.
ಗಪ್ಪರು ಮರ, ಹಿಂಗಾಗಿ ನಂದರಿ ಮುದಿ ಮಾಡ್ತಿಲ್ಲೋ ನಿನ್ನ ಮೊದಲ.
ಏನ್ ನಾವು ನಿನ್ನ ಮೊದಲು ಮಾಡ್ತಾನು ಮಗಂದ ಇಲ್ಲೊಳ್ಳೆ ಮಗನ ಮೇಲೆ ಎಂದು ನಾ ವಿರುದ್ಧ ಮಾಡಂಗಿಲ್ಲ ಮಗನ.
ಗಪ್ ಕೊಂಡು ಒಂದಿಟ ಕೊಂಡು.
ಇದನ್ನ ಮಾತ್ರ ಬಿಡಂಗಿಲ್ಲ ನಾನು.
ಅಲ್ಲ, ನೀವೇನೋ ಕುಸ ಕುಸ ಅನ್ನತ್ತಿದ್ರಲ್ಲ, ಅದ್ರೊಳಗ ಒಂದ್ ಮಾತ್ ಅಂದ್ರ ನಾನ್ ನಿಮ್ ಕೇಳ್ತೀನ್ರಿ. ಅದ ಅಷ್ಟ್ ಚಂದ ಅದ ನನ್ ನಿನ್ನ.
ಏನ್ರಿ? ಏ ಏನ್ರಿ ನಿಮ್ಮಟ್ಟ ಚಂದ ನನ್ನ ಮಗನ್ ಎಲ್ಲಿ ನೋಡಿಲ್ರಿ, ಎಲ್ಲಿ ನೋಡಿ ದೇವ್ರನ್ರಿ, ದೇವ್ರನ್ ಕಿರಿಯಪ್ಪ ನನ್ ಲಕೊಂಡ ದುರ್ಗೋನೇತ್ರಿ.
Thanks ರೀ, thanks thanks ರೀ, thanks.
Thanks ರೀ. ಇಲ್ಲ ಹೊಡ್ಸಿ ಮಗನ ಹೇಳ್ ಬಿಡ. ಹಾ
ಹಾ
ನೋಡ್ರಿ
ಬರ್ತಾರ ನೋಡ್ರಿ,
ಹಾ
ರೆಡಿ ಆಗ್ಯಾರಲ್ಲ ನೋಡ್ರಿ ದೌಡ.
ರೆಡಿ ಆಗ್ಯಾರಲ್ರಿ. ಏನಾತು?
ಹಿಂಗ್ಯಾಕೋ
ಯಪ್ಪ, ಇದೇನ್ ನನಗ್ ಸೆಟ್ ಹಾಕೊಂಡ್ ಕಾಣುದಿಲ್ಲ ದೇವ್ರ ಇದ. ನಿಂದ ನೀ ಇಲ್ಲಿ ಸೆಟ್ ಮಾಡ್ಕೋ, ನಾವ್ ನಡೀತು ಹಂಗಾರ. ಏನ್
ಈಗ ಗಪ್ಪ ಹಡ್ಸಿ ಮಗನ, ಈಗ ಬಾಯಾಗ ಯಾಕೆ ಬಟ್ಟ ಹಾಕೊಂಡ್ ಮಾತಾಡ?
ಅವನೋ ಮರ, ಈಗ ಭಯ ಬಟ್ಟಪ್ಪ ಈಗ ಸಣ್ಣ ಹುಡುಗರಂಗ. ನನಗೇನ್ ಇದು ಬ್ಯಾಡ ದೇವ್ರ.
ಏ ಹಡ್ಸಿ ಮಗನ, ಬಾಯಾಗ ಬಟ್ಟ ಹಾಕೊಂಡ್ರ ಅದಕ್ಕೇನಕತ್ ಬಿಡ.
ನಾವ್ ಏ
ಆಕೇನ್ ಬಂದ್ ನಿನ್ ಬಾಯಾಗ ಬಟ್ಟ ಹಾಕತ್ತಾಳು, ತಾನು ಬಾಯಾಗ ತಾ ಹಾಕೊಂಡಾಳ ಗಪ್ಪರು ಹಡ್ಸಿ ಮಗನ.
ಏನು ಮಾತಾಡ್ತಿ?
ಏ ನೀ ಸುಮ್ ಕುಡ್ರ ಹಡ್ಸಿ ಮಗನ. ಏ
ಒಂದ್ ಕೈಲಿ ಶರ್ಟ್ ಹಿಡ್ದ, ಒಂದ್ ಕೈ ಬ್ಯಾಗ್.
ಇರ್ಲಿ.
ನೋಡ್ರಿ, ನಮ್ ಹುಡುಗಿ ಮಹಾಲಕ್ಷ್ಮಿ ಇದ್ದಂಗದ.
ಬಾಳ್ ಚಂದ ಅದಾಳ, ಬಾಳ್ ಚಂದ.
ಆ ಚಂದ್ರಿ.
ಇಂಥ ಹುಡುಗಿ ನಾವ್ ಎಲ್ಲೂ ನೋಡಿಲ್ಲ ನೋಡ್ರಿ.
ಹೌದ್ರಿ, ನೋಡಿಲ್ರಿ?
ಏ ಬಾಳ ಚಂದ ಅದಾಳ.
ಈಗ ನೋಡಾತಿರಿಲ್ರಿ ನಮ್ ಹುಡುಗಿನ?
ಹಾ, ಇಂಥ ಹುಡುಗಿನ ಎಲ್ಲಿ ನೋಡಿಲ್ಲ.
ಏ ನೋಡಾತುರ್ ನೋಡಾತುರ್.
ನಮ್ ಹುಡುಗಿಗೆ ನಿಮ್ ಪದ್ಧತಿ ಪ್ರಕಾರ ಏನ್ ಕೇಳೋರಿದ್ರ ಕೇಳ್ರಿ.
ಎಷ್ಟು ಚಂದ ಇರಕ್ಕಾಗಲಿ ಏನ್ ಕೇಳುದ್ರಿ?
ಹಂಗಂದ್ರ ನಮ್ ಹುಡುಗಿ ನಿಮಗ್ ಪಸಂದ್ ಆತ್ರಿ?
ಏನಿಲ್ರಿ, ಈ ಹುಡುಗಿದ ಕೇಳೋಣತ್ರಿ?
ನಾನು ಮರ ನೀ
ಮತ್ ನೀವ್ ಇದ ಹುಡುಗಿನ ನೋಡಾಕ್ ಬಂದಿರಲ್ರಿ?
ಏ ನಾ ಇರ್ಲಿ.
ನನಗ್ ಬ್ಯಾಡ ಓ ದೇವ್ರ.
ಏ ಹಡಿಸಿ ಮಗನ ಗಪ್ಪು, ನಾ ಕೇಳ್ತನ. ಈಕಿ ಬಾಯಾಗ ಯಾಕೆ ಬಟ್ಟೆ ಹಾಕಳ? ನಾ ಕೇಳ್ತನಿಲ್ಲ, ಕೇಳ್ತನಿಲ್ಲ.
ಕೇಳ್ಯಾರ ಕೇಳ ದೌಡ ಹೋಗುನು, ನನಗ್ ಕುಂಡಾಕ ಆಗೋತ್ ಇಲ್ಲಿ.
ಹಾ
ಬಾಯಾಗಿನ ಬಟ್.
ಮೇಡಮ್ ರೀ, ಈ ಹುಡುಗಿರಿ ಬಾಯಾಗ ಬಟ್ಟ ಬಟ್ ಬಟ್ ಬಟ್ಟ.
ಹಾ ಹೇಳ್ರಲ್ಲ. ನಮ್ಮ ಹುಡುಗ್ರಿ ಸಣ್ಣಾಗಿರ್ತಾಗ ಬರ್ಪ್ ಕೇಳ್ತ್ರಿ. ಬರ್ಪ್ ನಾವ್ ದಿನ ಹಾದಕ್ಕಿದ್ರೆ ಬರ್ಪ್ ಬರ್ಪ ತಳಾಕೈತ್ರಿ.
ಹಾ ರೀ, ಹಾ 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 ರೀ,
ಅದಕ್ಕ ಬರ್ಪ್ ತಿಂದ್ರ ಹೊಲ ಹುಳ ಹಾಕವಿವ, ಬ್ಯಾಡ ಇದ ಬರ್ಪ್ ನಂದ್ ಅವಾಗ ಏನ್ ಬಾಯ ಬಟ್ಟಿಟ್ಟುರ್ಲ ಇನ್ನಾದ್ರೂ ತೆಗಿವಾಡ್ರಿ.
ಹಾ.
ನಂಗ ಬ್ಯಾಡ ಓ ದೇವ್ರ.
ಸುಮ್ಮಿರು ಹಡಿಸಿ ಮಗನ, ಬಾಯಾಗ
ಆದ್ರ ನಮ್ ಹುಡುಗಿ ಬಂಗಾರ ಇದ್ದಂಗ ನೋಡ್ರಿ.
ಏ ಬಂಗಾರ ಬಂಗಾರ ರೀ,
ಬಂಗಾರ್ರಿ,
ಗೊತ್ತಾದ.
ಬಂಗಾರಗಿಂತ ಚಿಕ್ರಿ ಇದ.
ಬಂಗಾರಗಿದ್ದ ಐತ್ ನೋಡ್ರಿ ನಮ್ ಹುಡುಗಿ.
ಏನ್ ಎಲ್ಲಿ ಹೇಳತಿ, ಎಲ್ಲಿ ಕೈ ಮಾಡತಿ?
ಏ ಹಡಿಸಿ ಮಗನ, ಬಂಗಾರ ಅಸಲಿ ಬಂಗಾರ ಇಲ್ಲಿ ಐತಿ ಇಲ್ಲಿ.
ನೀ ಏನ ನಿಂದ ಸುದ್ದಿ ಮಾಡ್ಕಾಕ್ ಬಂದಿವೋ, ನನಗ್ ಹೆಣ್ ನೋಡಾಕ್ ಬಂದಿವೋ?
ನಿನ್ನವನ ಒಂದ ಮನ್ಯಾಗಿನ ಎಡ್ಡು ಓದು ಅಂದ್ರ ಸಂಭಾಳ್ಸ್ಕೊಂಡ್ ಬಾಳೆ ಮಾಡ್ತಾವಲೇ ಮಗನ.
ಮೊದಲ್ ನಂದ್ ಕೇಳುವೋ ಮರೆಯ.
ನಿಂದ ಕೇಳ್ತಾನ ನಿಲ್ಲು, ನಾ ಹಿಂದಿಡಿಸಿ ಯಾವಾಗ ಪಟಾಚ್ಕೋತನ ಮಗನ.
ಹೇಳ ಕೇಳ.
ಎಲ್ಲ ಮತ್ತೆ ಆಗಿರ್ಲಿ ಬಿಡ್ರಿ.
ಹೆಸರು ಅದು ಕೇಳುವ ಮರೆಯ, ಬರೀ ನಿಂದ ಓದಾತಿ.
ಕೇಳ್ತಾನಿಲ್ಲೋ ಕೇಳ್ತಾನಿಲ್ಲ ಹಡಿಸಿ ಮಗನ, ಕೇಳ್ತಾನಲ್ಲ. ಅವೇ ನಿನ್ ಹೆಸರೇನಿವ?
ನನ್ನ ಹೆಸರ ಹೆಸರ್ಕಾಯ, ಒಡದ್ರ ಪುಟ್ಟಿಕಾಯ, ತಿಂದ್ರ ಸಂತಿಕಾಯಿ.
ವಾ, ಈಕೇನ ಹೆಸರು ಹೇಳತ್ತಾಳು, ಕೈಪಲ್ ಹೆಸರು ಹೇಳತ್ತಾಳು.
ಸುಮ್ಮಿರ್ರು ಏ ಹಡಿಸೋಣ ಮಕ್ಕಳ, ಸುಮ್ಮಿರ್ರಿ.
ಏ ಅಪ್ಪ, ನನಗ್ ಬ್ಯಾಡ ಓ ದೇವ್ರ.
ಇದೊಂದು ಹೆಸರು
ಗಪ್ಪು ಹಡಿಸಿ ಮಗನ, ಎಟ್ಟು ತಿರುಗಾಡ್ರು ಹೆಣ್ ಸುಗಾಲು ಸುಧಾರಿಸ್ಕೊಂಡು ಮನಿಗ್ ಹೋಗಿ.
ನಮ್ ಹುಡುಗಿ ಪಸಂದ್ ಆತ್ರಿ?
ಯಾಕ ಹಾಕ ನಿಲ್ರಿ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊರಿ. ನೀವು ಪಸಂದ್ ಆಗಿರಿ ನನಗೆ.
ಹಾ
ಏ ಹಂಗಲ್ರಿ, ನೀವು ಹುಡುಗಿ ಪಸಂದ್ ಹಾಕಲ್ರಿ, ಹಾಕಲ್ರಿ
ಹಾ ಹಂಗ ಹೇಳ್ರಿ.
ಹಡಿಸಿ ಮಗನ, ಸುಧಾರಿಸ್ಕೋಕ ಬರ್ತೈತಿ. ಅದನ್ನ ಕಣ್ಣಿಲ್ಲೋ ಕುಡ್ಡಿದ್ನೋ ಹುಡುಗಿ, ನಂಬರ್ ಒನ್ ಹುಡುಗಿಯೋ, ಬಾಯಾಗಿನ ಬಟ್ಟ ಹಿಂಗ ತೆಗಿಸ್ಬಿಡುನು ಅಲ್ಲಿ ಮನಿಗ್ ಹೋಗಿ ಮಗನ.
ಒಟ್ಟು ನಾಯಿಂದ ತೆಗ್ದಿಲ್ಲ, ಈಗ ತೆಗಿತಾಳ.
ಏ ಚಿಪ್ಪ ಹಿಡಿಸಿ ಮಗನ, ಇವಿ ಎಲ್ಲಾವ? ಏ ಏ ನಿನ್ನವನ ಆಕಿಗೆ ಬರ್ಪ್ ಕೊಂಡ್ಕೊಂಡ್ರು ಬಟ್ ತೆಗೆದು ಬರ್ತಿತ್ತಾಳ ನಮ್ಮ ಮನ್ಯಾಗ ಗಪ್ರ ಹಿಡಿಸಿ ಮಗನ, ಬರ್ಪಿನ ಸಂಬಂಧ ಹಂಗಾಗಿತ್ತದ.
ನಾನು ಕೇಳಿಸ್ಕೊಂಡನೆ.
ಏನೋ ಮಾತಾಡತಿರ್ಲ ಕುಸು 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 ಕುಸು.
ಏನಿಲ್ರಿ, ಹುಡುಗಿ ಚಲೋ ಐತಿ, ಹುಡುಗಿ ಚಲೋ ಐತಿ ಅನ್ನತೂರಿ. ಹಾ ಮತ್ತೆ ಇದ್ರಿ ಹುಡುಗಿ ಏನೇನ್ ಹ್ಯಾಬಿಟ್ ರೀ?
ಹಂಗೇನ್ರಿ? ಹಾ, ಹ್ಯಾಬಿಟ್ ರೀ.
ಹಾ ಏನೇನ್ ನಿನಗೆ ಏನವ, ಏನ್ ಚಂದ ಕಾಣ್ತೈತಿ ನಿನಗೆ, ಚಲೋ ಯಾವ್ದ ಅನಸ್ತತಿ, ನಿನ್ನ ಕಲರ್ ಯಾವ್ದ, ನಿನ್ನ ಸಾಲಿ ಎಟ್ಟಾಗೈತಿ, ಇದನ್ನಟ್ ಹೇಳ್ತೇವ.
ಮೊದಲ್ ಸಾಲಿ ಅಡ್ಡ
ನನ್ ಸಾಲಿ ಹೊರ್ಯಾಗ ಹೋಗಿನಿ, ಮುದ್ದಿನ ಕೊಂದ್ರ ಬನ್ನಿ.
ಅಂತೂ.
ಏನ ಏನ ಆ ಹುಚ್ಚಿ ಹರಿವತ್ತು ಹೋಗಿ ಮಧ್ಯಾಹ್ನಕ್ಕೆ ಬಂದಾಳಂದ್ರ ಅಂತೆಂತ ಸಾಲಿ ಆತನದನ ರಗಡ ಆತ್ಲ ಸಾಲಿ.
ಏ ನಿನ್ನ ಅವನು ಹಡಿಸಿಯನ ಮಗನ, ಅದ ಹರಿ ಹೊತ್ತು ಹೋಗಿ ಮಧ್ಯಾಹ್ನಕ್ ಬರ್ದ ಅಂಗನವಾಡಿ ಸಾಲಿ ಓ.
ನಿನ್ನವನ ಹಡಿಸಿ ಮಗನ, ಹುಡುಗಿ ಮೋತಿಯರ್ ನೋಡು ಹೆಂಗೈತಿ, ಏನ್ ಪದ್ಯ ಸರಿ ಐತಿ.
ಏ ನಂಗ್ ಬ್ಯಾಡ ಓ ದೇವ್ರ.
ಏ ಹಡಿಸಿ ಮಗನ, ಮಟ್ಟ ಕೇಳ, ಇವ ಎಂತ ಹೆಣ್ಣಿರ್ತಾವಲ್ಲ ಮೆಳಗ ನೀನು ಬಾಯಾಗ ಬಟ್ಟಕೋತಾವ, ಮನ್ತಾನ ಉದ್ಧಾರ ಆಕೈತಿ.
ಹ್ಮ್.
ನಿನ್ನವನ್ ಮಾಡ್ಕೊಂಡ್ ಹೊರ ಇಂಥ ಹುಡುಗ್ಯಾರ ಹುಡುಕ್ಯಾಡ್ರಿ ಸಿಗಂಗಿಲ್ಲ.
ಬಂಗಾರದು ಎಟ್ ಹಾಕುದು ಅಂತ ಏನ್ ಮಾತಾಡತ್ರೇನ?
ಹಾ ಮಾತಾಡ್ತೀರಿ.
ಹಾ ರೀ, ಅಲ್ಲೇ ಕುಸು ಕುಸು ಮಾತಾಡತ್ತೀರ.
ಏ ಇಲ್ಲ ಇಲ್ರಿ,
ಏ ಇಲ್ಲ.
ಅದಕ್ಕ ನಮ್ ಹುಡುಗಿಗೆ ಬಂಗಾರದ ಎಟ್ ಹಾಕ್ತಿರೋ ಏನೋ ಅಂತ ನಾನ್ ಕೇಳಾತಿದ್ನೇಳ್ರಿ.
ನೀವು ಫುಲ್ ಪಸಂದ್ ಬಂದ್ರಿ ನನಗೆ.
ಆ
ಅಂದ್ರ ಹುಡುಗಿ ಬರಾತೈತ್ರಿ ಪಸಂದ್, ಇನ್ನು ಬರಾಕ್ ಚಾಲೂ ಆಗೈತ್ರಿ. ನೀವ್ ಅನ್ಕ ಫುಲ್ ಗಿಚ್ಚರಿ.
ಏನಂದ್ರಿ?
ಏ ಏನಿಲ್ರಿ ಏನಿಲ್ರಿ. ಏ ಏನ ಕೇಳೋದೈತ್ನಲ್ಲೋ ಹಡಿಸಿ ಮಗನ.
ಕೇಳಪ್ಪ ಲಘು ಲಘು.
ಹಾ ಅವಿ ನಿನ್ ಕಾಲ್ ತೋರ್ಸವಿ.
ಅಯ್ಯಯ್ಯೋ, ಹಿಂಗ್ಯಾಕ್ ಬಿದ್ರಿ ಹೇಳ್ರಿ ಹೇಳ್ರಿ.
ದೇವ್ರ, ಆಕಿ ಕಾಲ್ ತೋರ್ಸತಾಳು, ಒದ್ಯಾತಳು.
ಯಪ್ಪ ಏನು ಹೋಯ್ತಾ?
ಈ ಕಪ್ಪುಡ್ರ ಹಡಿಸಿಗ ನಮ್ಮ ಮಗನ ಕಾಲ್ ತೋರ್ಸ ಅಂದಿದ್ ನಮ್ಮ ತಪ್ಪ ಮೊದಲ.
ದೇವ್ರ, ದೇವ್ರ ಮುಖದ್ ನೋಟ.
ಅಲ್ಲ, ನಮ್ಮ ಹುಡುಗಿ ಚಂದ ಕಂಡ್ ಹಿಂಗ್ ಬಿದ್ದ ಬಿಟ್ರಿ.
ಏ ಬಾಳ್ ಚಂದ್ರಿ, ಬಾಳ್ ಚಂದ. ನವ್ನ ಹಿಂದಿನ ಕಾಲದಾಗ ಏನು ಹೆಣ್ಣು ಕುದುರ್ಗಿದ್ರ ಇತ್ತನು ನವ್ನ.
ಏ ಹೆಣ್ಣ ಕುದ್ರಿ ಅಲ್ಲೋ ಮರಯ, ಹೆಣ್ಣಕಾಯ್ತಿ ಅದ.
ಹಾ, ಇವಂದ್ ಏನು ಮಾರ ಹೆಚ್ಚು.
ಒಯ್ತಾವೋ ದೇವ್ರ.
ಏ ಕೇಳಿದ್ ನಮ್ದ ತಪ್ಪ. ಅರ್ಧನ ಕಾಲ ಎಬ್ಬಿಸಿ ಬಿಡ್ತಾಳ, ನನ್ಗೇನ್ ಮನಸ್ಸು ಒಳಗಾಡ ಗೊತ್ತು.
ಏನು ದೇವ್ರ ನನಗ್ ಬ್ಯಾಡೋ ದೇವ್ರ, ಹೋಗು ನಡೀನ.
ಸುಮ್ಮ ಏ ಗಪ್ಪು ಹಡಿಸಿ ಮಗನ, ನಾ ಹೇಳೋ ಮಟ್ಟ ಕೇಳ. ಈಗಿನ ಕಾಲದಾಗ ಹೆಣ್ಣು ಸಿಗುವಲ್ಲು ಎಲ್ಲೂ.
ಹೆಣ್ಣು ಸಿಗುವಲ್ಲ ಅಂದ್ರೆ ಇಂತಾದ್ ನೋಡ್ಕೋತ ಕೂತ್ ಏನ್ ಮಾಡವ ಮರಯ.
ಏ ಅದಕ್ಕೆ ಅಂದ ಅಡಿಗಿತ್ತು ಹುಚ್ಚಿ, ಬಂಗಾರ ಇದ್ದಂಗ ಐತಿ ಬಂಗಾರ ಹುಚ್ಚಿ.
ಏನ್ ಮಾತಾಡ್ಕೊಳತ್ತೀರಿ? ಇವತ್ತ ಮದ್ವಿ ಮಾಡ್ಕೊಂಡ್ ಹೋಗ್ತೀರಿ?
ಮತ್ತ ಇನ್ನೊಂದ್ ಹೇಳ್ತೀನಿ ನನಗ ಫುಲ್ ಪಸಂದ್ ಬಂದೈತಿ ಅದ. ಏ ಇದತ್ತು ಹುಡುಗಿ ಪಸಂದ್ ಐತಿ, ಪಸಂದ್ ಐತಿ. ನೀ ಟೆನ್ಷನ್ ತಗೋಬೇಡ ಮಗನ, ಗಪ್ಪಿರು. ಹಂಗೆಲ್ಲ ನಡೀತು. ನಮ್ಮ ಮನಿಗ್ ಹೋಗಿ ಸುಧಾರ್ಸುನು ಸುಧಾರ್ಸುನು.
ಆತಳಪ್ಪ, ಮತ್ ಇನ್ನೇನ್ ಏನ್ ಕೇಳೋದು ಉಳ್ದೈತೋ ಏನ್ ಮುಗಿತೋ ಎಲ್ಲ?
ಏ ಇನ್ನ ಐತಿ ನಿಲ್ಲೋ ನಿನ್ನ.
ಕೇಳ ಪಟ್ನ ಕೇಳ, ಮುಗಿಸ್ಬಿಡ.
ಹುಡುಗಿ ಎಷ್ಟ್ ಚಂದ ಐತಿ, ಅವಾಜ್ ಹೆಂಗಿದ್ದಿರ್ಬೇಕು.
ಕೇಳ ಕೇಳ ಅದ್ನಟ್ ಕೇಳೋಣ, ಕೇಳ ನೋಡೋಣ.
ಹಾ ಅಪ್ಪಿ, ನಿನಗ ಹಾಡ ಹಾಡಕ್ ಬರ್ತೈತಿ? ಹಾಡ ಹಾಡ್ತಿ?
ಹ್ಮ್.
ಹಾಡ್ತಾಳತ್ತ.
ಭಾರಿ ಆಡ್ತಿರ್ಬೇಕು.
ಎಲ್ಲಾ ತರ ಹಾಡ್ತಾಳ್ರಿ, ಎಲ್ಲಾ ತರ ಹಾಡ್ತಾಳ್ರಿ, ಎಲ್ಲಾ ತರ ಹಾಡ್ತಾಳ್ರಿ,
ಗೀಗಿ ಪದ ಹಾಡ್ತಿರ್ಬೇಕ.
ಯಪ್ಪ, ಈ ಬರೀ ಕಲ್ಲ ತಿಂಡಿ ಹಾಡತ್ತೇಳು ಅಪ್ಪ.
ಅವ್ವಾ ಏ ಗಪ್ಪ ಹಡಿಸಿ ಮಗನ ಗಪ್ರು.
ಮೊದ್ಲ ಹಾರ್ಟ್ ಅಟ್ಯಾಕ್ ಚಾನ್ಸಸ್ ಐತಿ.
ಏ ನಾವು
ಏ ಗಪ್ತಿರೋ ನೀನ.
ಯಪ್ಪ ದೇವ್ರ.
ಎಲ್ಲಿ ಹಡಿಸಿ ಮಕ್ಕಳು ಗಂಟು ಬಿದ್ರು. ಏ ಹುಡುಗಿ ಬಾಳ್ ಚಂದ ಐತಿ, ಸುಮ್ಮ ನಿನಗ ಹಂಗ ಅನ್ಸಾತೈತಿ, ಗಪ್ಪಿರೋ ಹಡಿಸಿ ಮಗನ. ಅಪ್ಪಿ ನಿನಗ ಹಾಡ ಹಾಡಕ್ ಬರ್ತೈತಿ?
ಅದು ಬರ್ತೈತಿ.
ಅಯ್ಯೋ ಹಾಡಕ್ ಬರ್ತೈತಿ ತೋ.
ಎಲ್ಲಾ ತರ ಹಾಡ ಹಾಡ್ತಾಳ್ರಿ.
ಹಾ
ಹಾ
ಹ್ಮ್.
ನೀವು ಪಸಂದ್ ಆದ್ರ ನನಗ ಮಾತ್ರ.
ಹಾ
ಏ ಇಲ್ರಿ, ಹುಡುಗಿ ಹಾಡ್ತಾಳತ್ರಿ, ಹಾಡ್ತಾಳತ್ರಿ.
ಹಾಡ್ತಾಳ್ರಿ, ಹಾಡ್ತಾಳ್ರಿ.
ಹೌದು. ಹ್ಞೂ ಹಾಡುವ ಹಾಡ ಹಾಡಪ್ಪ.
ಹ್ಮ್. ನಗುವುದಾಗ ಕಡಜು ಕಡಜಿ
ಎಷ್ಟ್ ಚಂದ ಏ ನನ್ನ ಸಖಿ ಬಾಳ್ ಚಂದ.
ಹುಡುಗು ಹುಡುಗು ನಿನ್ನ ಓರಿ ನೋಟ ಓರಿ ಮಸ್ತೈತಿ, ಒಳ್ಳೆ ಒಳ್ಳೆ ನಿನ್ನ ನೋಡಿ ಒಳ್ಳೆ ತಂಪಾಗೈತಿ.
ಯಪ್ಪ.
ಹುಡುಗ ಓರಿ ನೋಟ ಓರಿ ಮಸ್ತೈತಿ. ಹಿತ್ತಲಕ ಕೊರಬೇಡ ಹುಲ್ಲು ನೋಟಕ್ಕೆ ಆಗುತ್ತೈತಿ. ನಿನ್ನ ಮೇಲೆ ಇಟ್ಟ ಕುಂತ ಜೀವ ಇದೀಗ ಬರೆ ಆಗುತ್ತೈತಿ. ಹಿತ್ತಲಕ ಕರಿಬೇಡ ಮಾವ, ಹುಲ್ಲು ನಾಚಿಕೆ ಆಗುತ್ತೈತಿ.
ಹಿತ್ತಲಕ್ ನಾ ಯಾಕ ಕರ್ಲು ಮಾರಾಯ? ಗಪ್.
ಓ ಸುಧಾರ್ಸ್ಕೊನು.
ಯಪ್ಪ ದೇವ್ರ, ನಾವ್ ಅಲ್ಲೋ ದೇವ್ರ, ನಾವ್ ಅಲ್ಲೋ.
ಕರಿಕಂಬಳಿ ಬುಡಕ ನೀ ಹಾಸ, ಕರಿಕಂಬಳಿ ಬುಡಕ ನೀ ಹಾಸ, ಮಾಡು ಟೈಮ್ ಪಾಸ.
ಏನು ದೇವ್ರ ಇದ?
ಕರಿಕಂಬಳಿ ಕರಿಕಂಬಳಿ ನೀ ಹಾಸ ಮಾಡುನು ಟೈಮ್ ಪಾಸ.
ಏ ಯಪ್ಪ, ಏ ನನ್ ಚಪ್ಪಲು, ಏ ನಿನ್ನ.
ಮಾಡುನು ಟೈಮ್ ಪಾಸ. ಬಿಮ್ಯ ಒತ್ತು. ಹ್ಮ್.
ಏ ಏನ ಹೋಗ್ಯಾರ? ಏ ಎಲ್ಲಿ ಹೋದ್ರಿವ?
ಹ್ಮ್.
ಅಯ್ಯೋ, ಏನ್ ಹೇಳಿಲ್ಲ ಕೇಳಿಲ್ಲ.
ಹ್ಮ್. ಅವ ಹುಡುಗ್ಬೇಕು ನಂಗ, ಅವ ಚಲೋದನು.
ಹೇಳಿಲ್ಲ ಕೇಳಿಲ್ಲ, ಹೋದ್ರು.
ಅತ್ತಿ ಅತ್ತಿ, ನಂಗ ಅದು ಹುಡುಗ್ಬೇಕು.
ನೋಡು, ಹೇಳದ ಕೇಳದ ಯಾವಾಗ ಹೋಗಿದಾರ ಅಂದ ಮೇಲತ್ತ ಒಂದ್ ವಾರ ಅಷ್ಟ ತಡಿ. ಅವ್ರು ಎಲ್ಲಿದ್ರು ಕರ್ಕೊಂಡ್ ಬಂದ ನಿನ್ ಮದ್ವಿ ಮಾಡ್ಸೋ ಜವಾಬ್ದಾರಿ ನಂದ.
ಹುಡುಗ ಬೇಕು.
ನಡಿ, ಒಳಗ್ ಹೋಗುನು.
ಹ್ಮ್.